ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಬಾಯೆಲ್ಲ ಕೆಟ್ಟೋಗಿದ್ಯಾ? ಹುಷಾರಿಲ್ವಾ? ಊಟ ಮಾಡೋಕ್ಕಾಗ್ತಾ ಇಲ್ವಾ? ಯಾಕೆ ಯೋಚನೆ ಮಾಡ್ತೀರಾ? ಇವತ್ತು ನಾನು ಎಲ್ಲದಕ್ಕೂ ಸರಿ ಹೊಂದೋ ಅಂತ ಮೊಳಕೆ ಕಾಳಿಂದ ಗೊಜ್ಜು ಯಾವ ರೀತಿ ಮಾಡೋದು ಅಂತ ತೋರಿಸ್ತೀನಿ. ಎಲ್ಲದಕ್ಕೂ ಸರಿ ಹೋಗುತ್ತೆ, ಯಾವುದೇ ಕಾಯಿಲೆ ಆಗಲಿ ಓಡೋಟಾಗುತ್ತೆ ಕಣ್ರಿ. ಬನ್ನಿ ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ನೋಡಿ, 400 ಗ್ರಾಮಷ್ಟು ಮೊಳಕೆ ಕಾಳು ತಗೊಂಡಿದ್ದೀನಿ. ಅಂದರೆ ನಾನು ಹಾಪ್ಕಾಮ್ಸಿಂದ ತಂದಿರೋದು 200 ಗ್ರಾಮ್ 200 ಗ್ರಾಮ್ದು 2 ಪಾಕೆಟು ತೊಗೊಂಬಂದು ಈ ಥರ ಮೊಳಕೆ ಕಾಳೆಲ್ಲ ಮಿಕ್ಸ್ ಕಾಳು ಕಣ್ರಿ, ತುಂಬ ಚೆನ್ನಾಗಿರುತ್ತೆ ಈ ಗೊಜ್ಜಂತೂ. ಮೊಳಕೆ ಕಾಳುಗಳನ್ನ ನಾನು ಒಂದು ಕುಕ್ಕರ್ಗೆ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಆ ಕಾಳಿಗೆ ಬೇಯೋದಕ್ಕೆ ಈಸಿ ಆಗಲಿ ಅಂತ 1.5 ಲೀಟರಷ್ಟು ನೀರು ಸೇರಿಸ್ಕೊತಾ ಇದ್ದೀನಿ. ನಿಮಗೆ ಗೊಜ್ಜು ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕೋ ನೋಡಿಕೊಂಡು ನೀರು ಸೇರಿಸ್ಕೊಬೇಕಾಗುತ್ತೆ. ನಾನು ಇಲ್ಲಿ 1 ಲೀಟ್ರಷ್ಟು ಸೇರಿಸ್ಕೊಂಡಿದ್ದೀನಿ, ನಿಮ್ಗೆ ಕಡಿಮೆ ಬೇಕಾದರೂ ಸೇರಿಸ್ಕೊಬೋದು, ಏನು ತೊಂದರೆ ಇಲ್ಲ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಈ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಜಿಲ್ ಬರ್ಸ್ಕೊಬೇಕಾಗುತ್ತೆ ಕಣ್ರಿ. ನಮ್ಮ ಮೊಳಕೆ ಕಾಳು ನುಣ್ಣಗೆ ಬೆಂದಷ್ಟು ಗೊಜ್ಜು ಅನ್ನೋದು ತುಂಬ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಹಾಗೆ ಬೆಂದ ನಂತರ ಅದನ್ನು ಸೋದಿಸ್ಕೊಂಡು ನೀರನ್ನ ಬೇರ್ಪಡಿಸ್ಕೊಬೇಕಾಗತ್ತೆ. ಹಾಗೆ ನೋಡಿ, ಬೆಂದಿರೋ ಅಂಥ ಮೊಳಕೆ ಕಾಳಿಗೆ ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ಒಂದು ಬಾಣಲಿ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು ಹಾಗೆ 1 ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡಿದ್ದೀನಿ. ಸಾಸಿವೆ ಸಿಡಿದ ನಂತರ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು, ಹಾಗೆ 3 ಹಸಿರು ಮೆಣಸಿನ್ಕಾಯಿ ಸಣ್ಣಗೆ ಹಚ್ಚಿರೋದು ಹಾಗೂ 1 ಈರುಳ್ಳಿನ ಸೇರಿಸ್ಕೊಂಡು ಒಗ್ಗರಣೆ ಮಾಡ್ಕೊತಾ ಇದ್ದೀನಿ. ದಯವಿಟ್ಟು ನಮ್ಮ VR cooking ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೆ ಒಂದು ಲೈಕ್ ಕೊಡಿ, ವಿಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿದ್ರ ಈ ಥರ ಒಗ್ಗರಣೆಗೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಗೆ ಕರ್ಬೇವಿನ ಸೊಪ್ಪನ್ನ ಸೇರಿಸಿ ಈ ಥರ ಫ್ರೈ ಮಾಡ್ಕೋಬೇಕಾಗುತ್ತೆ ಒಂದು ಮೀಡಿಯಮ್ ಫ್ಲೇಮಲ್ಲಿ. ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಗೊಜ್ಜಂತೂ, ಬಾಯಿ ಕೆಟ್ಟಿರೋರ್ಗಂತೂ ತುಂಬ ಹದವಾಗಿರುತ್ತೆ. ಹಾಗೆ ಬೆಂದಿರೋ ಅಂಥ ಮೊಳಕೆ ಕಾಳುಗಳನ್ನ ಒಗ್ಗರಣೆಗೆ ಸೇರಿಸ್ಕೊಂಡು ಸಣ್ಣಗೆ ಹಚ್ಚಿರೋ ಕೊತ್ತಂಬರಿ ಸೊಪ್ಪನ್ನ ಸ್ವಲ್ಪ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಹಾಗೆ ಇಲ್ಲಿ ನಿಮ್ಗೆ ಉಪ್ಪೇನ ಕಡಿಮೆ ಇದ್ದರೆ ಸ್ವಲ್ಪ ಉಪ್ಪು ಸೇರಿಸ್ಕೊಂಡು ಮಿಕ್ಸ್ ಮಾಡ್ಕೊಬೇಕಾಗತ್ತೆ. ನಾವು ಬೆಂದಿರೋದು ಆಲ್ರೆಡಿ ನಾವು ಬೇಯೋದಕ್ಕೆ ಹಾಕಿರ್ತೀವಿ, ನೋಡಿಕೊಂಡು ರುಚಿ ನೋಡಿಕೊಂಡು ಸ್ವಲ್ಪ ಉಪ್ಪು ಸೇರಿಸ್ಕೊಂಡ್ರೆ ಸಾಕಾಗುತ್ತೆ ಕಣ್ರಿ. ಎಲ್ಲ ಸೇರಿಸ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಆ ಕಾಳುಗಳನ್ನ ಚೆನ್ನಾಗಿ ಬಿಸಿ ಮಾಡ್ಕೋಬೇಕಾಗತ್ತೆ ಕಣ್ರಿ. ತುಂಬ ಚೆನ್ನಾಗಿರುತ್ತೆ ಕಣ್ರಿ, ಕಾಳು ತಿನ್ನೋದಕ್ಕೂ ಚೆನ್ನಾಗಿರುತ್ತೆ. ಹಾಗೆ ಆ ಕಾಳು ಬಗ್ಸಿರೋ ನೀರಲ್ಲಿ ಗೊಜ್ಜು ಕಿವುಚಿರೋದು ಕೂಡ ತುಂಬಾ ಚೆನ್ನಾಗಿರುತ್ತೆ ಕಣ್ರಿ. ಯಾವಾಗ್ಲಾನು ನೀವು ಮಾಡಿ ತಿನ್ರಿ, ತುಂಬ ರುಚಿಯಾಗಿರುತ್ತೆ ಇದಂತೂ. ಮತ್ತು ಇಷ್ಟೆಲ್ಲ ಆದಮೇಲೆ ಫ್ಲೇಮ್ನ ಆಫ್ ಮಾಡ್ಕೊಳ್ಳಿ. ನೋಡಿ, ಇಲ್ಲಿ ನಾನು ಒಂದು ನಿಂಬೆಹಣ್ಣು ಗಾತ್ರದ ಹುಣಸೆಹಣ್ಣನ್ನ ನೆನೆಸಿಟ್ಕೊಂಡು ಚೆನ್ನಾಗಿ ಕಿವುಚಿ ಅದರ ರಸ ತೆಕ್ಕೊಂಡು ಒಂದು ಬಟ್ಲಿಗೆ ಸೇರಿಸ್ಕೊಂಡಿದ್ದೀನಿ. ಹಾಗೆ ಬೆಂದಿರೋ ಅಂಥ ಕಾಳಿರುತ್ತಲ್ಲ, ಅದು ಒಂದು ಹಿಡಿಯಷ್ಟು ಗೊಜ್ಜು ಕಿವುಚಕ್ಕೆ ಈ ಥರ ಸೇರಿಸ್ಕೊಂಡು ಕಿವುಚ್ಕೊತಾ ಇದ್ದೀನಿ ಕಣ್ರಿ. ನಿಜಕ್ಕೂ ಕಣ್ರಿ, ಈ ಗೊಜ್ಜಂತೂ ತಿಂತಾ ಇದ್ರೆ ಸ್ವರ್ಗನೇ ಅನ್ಬೋದು ಕಣ್ರಿ, ಅಷ್ಟೊಂದು ರುಚಿಯಾಗಿರುತ್ತೆ. ಹಾಗೆ ಬಾಯಿ ಕೆಟ್ಟಿರೋರ್ಗಂತೂ ಹದನೇ ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಹಾಗೆ ನೋಡಿ, ಹಸಿರು ಮೆಣಸಿನ್ಕಾಯಿನ ಖಾರಕ್ಕೆ ತಕ್ಕಂಗೆ ಸೇರಿಸ್ಕೊಂಡು ಇಲ್ಲಿ ಕಿವುಚ್ಕೋಬೇಕಾಗತ್ತೆ.
ಎಷ್ಟು ಬೇಕೋ ನೋಡಿಕೊಂಡು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಸೇರಿಸ್ಕೊಳ್ಳಿ. ಇಲ್ಲಿ ನಾನು ಒಂದು 4ರಿಂದ 5 ಹಸಿರು ಮೆಣಸಿನ್ಕಾಯಿ ಸೇರಿಸ್ಕೊಂಡಿದ್ದೀನಿ. ಕೆಲವೊಂದು ಮೆಣಸಿನ್ಕಾಯಿ ಖಾರ ಇರುತ್ತೆ, ಕೆಲವೊಂದು ಖಾರ ಇರಲ್ಲ. ಅದನ್ನು ನೋಡಿಕೊಂಡು ನಿಮ್ಮ ಖಾರಕ್ಕೆ ಅನುಗುಣವಾಗಿ ಮೆಣಸಿನ್ಕಾಯಿನ ಸೇರಿಸ್ಕೊಂಡು ಕಿವುಚ್ಕೋಬೇಕಾಗತ್ತೆ ಕಣ್ರಿ. ಹಾಗೆ 7ರಿಂದ 8 ಬೆಳ್ಳುಳ್ಳಿ ಹೆಸರುಗಳು ತಗೊಂಡು ಚೆನ್ನಾಗಿ ಜಜ್ಜಿ ಮತ್ತು ಆ ಜಜ್ಜಿರೋ ಬೆಳ್ಳುಳ್ಳಿನ ಈ ಗೊಜ್ಜಿನಲ್ಲಿ ಹಾಕಿ ಚೆನ್ನಾಗಿ ರಸ ಬರೋ ಥರ ಕಿವುಚ್ಕೋಬೇಕಾಗತ್ತೆ ಕಣ್ರಿ. ಹಾಗೆ ಒಂದು 2 ಕಡ್ಡಿ ಕೊತ್ತಂಬರಿ ಸೊಪ್ಪನ್ನ ಈ ಥರ ಕಟ್ ಮಾಡ್ದಿರೇನೆ ಬಿಡಿಸ್ಕೊಂಡು ಈ ಥರ ಗೊಜ್ಜಿನಲ್ಲಿ ಚೆನ್ನಾಗಿ ಹಾಕಿ ಕಿವುಚ್ಕೊಬೇಕಾಗತ್ತೆ. ಆ ಸಾರಾಂಶ ಎಲ್ಲ ಗೊಜ್ಜಿಗಿಳಿಯೋದ್ರಿಂದ ಗೊಜ್ಜು ರುಚಿ ಅಂತೂ ಇನ್ನಷ್ಟು ಅದ್ಭುತವಾಗಿರುತ್ತೆ ಕಣ್ರಿ. ಹಾಗೆ ಬೇಯಿಸೋದಕ್ಕೆ ನಾವು ಉಪ್ಪು ಹಾಕಿರ್ತೀವಿ, ನೋಡಿಕೊಂಡು ಉಪ್ಪು ಸೇರಿಸ್ಕೊಂಡು ಗೊಜ್ಜಿಗೆ ಕಿವುಚ್ಕೋಬೇಕಾಗತ್ತೆ. ತುಂಬ ಚೆನ್ನಾಗಿರುತ್ತೆ ಕಣ್ರಿ. ಬಿಸಿ ಬಿಸಿ ಮುದ್ದೆಗೆ ಹಾಗೆ ಬಿಸಿ ಅನ್ನಕ್ಕೆ ಎಲ್ಲ ಸೂಪರ್ ಕಾಂಬಿನೇಷನ್ ಆಗಿರುತ್ತೆ ಕಣ್ರಿ. ಹಾಗೆ ಕಾಳು ಬೇಯಿಸಿಟ್ಕೊಂಡಿರ್ತೀವಲ್ಲ, ನೀರು ಸಪ್ರೇಟ್ ಮಾಡ್ಕೊಂಡಿರ್ತೀರಲ್ಲ, ಆ ನೀರನ್ನ ಈ ಗೊಜ್ಜು ಕಿವುಚಿದಾದ್ಮೇಲೆ ಇದಕ್ಕೆ ಸೇರಿಸಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಸೂಪರ್ ಟೇಸ್ಟಿಯಾಗಿರುವಂಥ ಮೊಳಕೆ ಕಾಳಿನ ಗೊಜ್ಜು ಬೇಗನೆ ರೆಡಿ ಆಗುತ್ತೆ ಕಣ್ರಿ. ನೋಡಿದ್ರಲ್ಲ, ಗೊಜ್ಜು ಸಿದ್ಧವಾಯ್ತು ಕಣ್ರಿ. ಪ್ರೋಟೀನ್ಯುಕ್ತ ಆಹಾರವಾಗಿರೋದ್ರಿಂದ ಮೊಳಕೆ ಕಾಳಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು ಕಣ್ರಿ. ಅವಾಗವಾಗ ಮಾಡಿ ತಿನ್ನೋದ್ರಿಂದ ತುಂಬ ಬಾಯಿಗೂ ರುಚಿ ಅನಿಸುತ್ತೆ, ಆರೋಗ್ಯಕ್ಕೂ ತುಂಬಾ ಒಳ್ಳೆಯದು. ಹಾಗೆ ಮೊಳಕೆ ಕಾಳಿಂದ ಸಾಂಬಾರು ಕೂಡ ಮಾಡ್ಬೋದು. ನಮ್ಮ VR cooking channel ಇಲ್ಲಿದೆ, ನೋಡಿಲ್ಲ ಅಂದರೆ ನೋಡಿ. ಇನ್ನಷ್ಟು ಈಸಿ ರೆಸಿಪಿ ನಿಮ್ಮೊಂದಿಗಿರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.